ಏನ್ ಘಟನೆ ಡೈರೆಕ್ಟ್ ಆಗಿ ಕೇಳಿ ನನ್ಗೆ ಅರ್ಥ ಆಗ್ತಿಲ್ಲ ಫಾದರ್ ಅನ್ನೋ ರೋಲ್ ಹೆಂಗಿದೆ ಇವತ್ತು ನಡೀತಿರೋ ಘಟನಾವಳಿಗಳು ಹೆಂಗಿದೆ ಇವತ್ತಿನ ಘಟನಾವಳಿ ಕೇಳಿ ಬಟ್ ಪ್ರಶ್ನೆ ಸರಿ ಇಲ್ಲ ಯಾವ್ದೋ ಹ್ಮ್ ಹ್ಮ್ ಹಿಂಗಿ ಬಾಲ್ ಹಿಂಗ್ಸ್ ಮಾಡಿದ್ರೆ ಹಿಂಗಿಂದ ಹಿಂಗ್ ಸ್ಪಿನ್ ಆಗಿ ಹಿಂಗ್ ಸ್ಪಿನ್ ಆಗಿದೆಯ ಡಬಲ್ ಗೂಗಲ್ ಇದು ಅದು ಹೆಂಗ್ ಉತ್ತರ ಕೊಡೋದು ನಾನು ಅದಕ್ಕೆ ಘಟನಾವಳಿಗಳು ಎಲ್ಲ ಮಾತಾಡ್ತಾ ಇದಾರೆ ಒಂದೂವರೆ ತಿಂಗಳಿಂದ ಅಲ್ವಾ ಸೊ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ ನೀವು ದರ್ಶನ್ ಬಗ್ಗೆ ಮಾತಾಡ್ಬೇಕು ಸೂರಜ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಪ್ರಜ್ವಲ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕು ಅಲ್ವಾ ಇದು ಒಂದೂವರೆ ತಿಂಗಳಿಂದ ಎಲ್ಲರೂ ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ ಆಟೋ ಡ್ರೈವರ್ಸ್ ಈ ಬೈಕ್ ಡ್ರೈವರ್ಸ್ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡಿಗೆ ಮಾಡ್ತಾರಲ್ಲ ಅವ್ರು ಮೂರ್ ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ ಅವಳು ಕದಿದೇ ಮಾಡ್ತಾಳೆ ಅದ್ರ ಬಗ್ಗೆ ಏನಾದ್ರು ಮಾತಾಡುವ ಬಿಕ್ಕವರೆಲ್ಲ ಬಹಳ ಬಿಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ ನೋಡಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ ಕೋತಿ ಮಾಣಿಕ್ಯ ಒಳ್ಳೇದೇ ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬೇಕು ಪ್ಲಸ್ಸು ಮೈನಸ್ಸು ಎರಡು ಇರುತ್ತೆ ಒಂದು ಒಳಗಿನ ಅಸಹ್ಯನೂ ಹೊರಗಡೆ ಬರುತ್ತೆ ಒಂಥರದ ವಿಕಾರಗಳು ಹೊರಗಡೆ ಬರ್ತಾ ಇದೆ ಬರಬೇಕು ಅದೆರಡು ಗಂಟೆ ಒಳ್ಳೆಯ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳು ತುಂಬ ಇಂಪಾರ್ಟೆಂಟ್ ಆದ ವಿಷಯಗಳನ್ನು ಬೇಗ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನಲ್ಗಳು ಇವೆ ಇನ್ನೊಂದು ಬರ್ತಾಯಿದೆ ಇನ್ನೊಂದು ಬರ್ತಾ ಇವೆ ಒಳ್ಳೆದನ್ನೇ ಅದೇ ಒಳ್ಳೇದು ಎರಡೂ ಇರುತ್ತೆ ಅದು ಯಾವ್ದು ತಗೊಳ್ತೀವಿ ಅನ್ನೋದಷ್ಟೇ ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ನಲ್ಲ ಮೇಲೆ ಗೋಧಿ ಬಣ್ಣ ಸಾಧಾರಣ ಅದರಲ್ಲಿ ಅನಂತನಾಗರ ಒಂದು ಒಳ್ಳೆ ಒಳ್ಳೆ ಡೈಲಾಗ್ ಇದೆ ನಮ್ಮೆಲ್ಲರ ಒಳಗಡೆ ಒಂದು ಕಪ್ಪು ನಾಯಿ ಬಿಳಿ ನಾಯಿ ಎರಡೂ ಇರುತ್ತೆ ನಾವು ಯಾವ ನಾಯಿ ಜಾಸ್ತಿ ಕಪ್ನಾಯಿಗೆ ಕೆಟ್ಟದು ಬಿಳಿ ನಾಯಿ ಒಳ್ಳೇದು ನಾವು ಯಾವುದು ಊಟ ಜಾಸ್ತಿ ಆಗ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾವು ಎರಡನ್ನೇ ನೋಡ್ತಾ ಹೋಗ್ಬೇಕಾದ್ರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರ್ಬೋದು ಅಥವಾ ಮಾಧ್ಯಮದ ಬೆಳವಣಿಗೆ ಇರ್ಬೋದು ಎಲ್ಲ ಬೆಳವಣಿಗೆಗಳು ನಡೀತಾ ಹೋಗ್ಬೋದು ಇವಾಗ ಅಣುಬಾಂಬು ಕಂಡಿಡಿದಿದ್ದು ಎಲೆಕ್ಟ್ರಿಸಿಟಿಗೂ ಎನರ್ಜಿಗೆ ಇನ್ನೊಬ್ಬನ ಕೊಲ್ಲಕ್ಕಲ್ಲ ಹಾಗೆ ನಮ್ಮಲ್ಲಿಯೇ ಒಂದು ಮನಸ್ಸಾಕ್ಷಿ ನಮ್ಮ ಆತ್ಮಾವಲೋಕನೆ ನಾವು ಯಾವಾಗ ಏನ್ ಮಾತಾಡ್ತೀವಿ ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವೊಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಮೇಲಲ್ವಲ್ಲ ಹೆಣ್ಮಕ್ಳು ನೋಡ್ತಿರ್ತಾರೆ ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ ತಯಂದ್ರ ನೋಡ್ತಿರ್ತಾರೆ ಒಂದು ಸಮಾಜದ ಒಂದು ಸ್ವಾಸ್ಥ್ಯ ನೋಡ್ತಾ ಇರುತ್ತೆ ಅವ್ರಿಗೆ ಏನು ತಲುಪಿಸ್ಬೇಕು ಯಾವ್ದು ಇಂಪಾರ್ಟೆಂಟ್ ಮಾಡ್ಕೋಬೇಕು ಅದ್ ನಾ ನಮ್ಮ ಕೈನಲ್ಲಿರೋದು ಸೊ ಇವತ್ತಿನ ಯಂಗ್ಸ್ಟರ್ಸ್ ಏನು ತಪ್ಪೇನಿಲ್ಲ ಒಬ್ಬರಿಬ್ರು ತಪ್ಪು ಮಾಡಿದ ತಕ್ಷಣ ಎಲ್ಲರೂ ತಪ್ಪು ಅಂತ ವಂಡರ್ಫುಲ್ ಆಗಿದ್ದಾರೆ ಅವರು ಅವ್ರನ್ನ ನಲವತ್ತು ವರ್ಷ ಬದುಕೋ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಬೇಡ ಅದು ಒಂದು ನಾನು ಒಂದೂವರೆ ತಿಂಗಳು ಎರಡು ತಿಂಗಳ ಎಲ್ಲರೂ ಮಾತಾಡ್ತಾ ಇದ್ದಾರೆ ನಾನು ನೀನು ಬೇರೆ ವಿಷಯಗಳನ್ನ ಮಾತಾಡಿ ಅದಕ್ಕೂ ಫೋಕಸ್ ತಗೊಂಡ್ಬರೋಣ ಅನ್ನೋಣ ಕ್ರಿಕೆಟ್ ಟೀಮ್ಗೆ ಅವಾರ್ಡ್ ಕೊಟ್ಟರು ಪಾಪ ಮಗಳು ಇವಾಗ ರಝಲಿಂಗ್ ಅವಾರ್ಡ್ ತಗೊಂಡು ಬಂದಿದ್ದಾರೆ ಅದ್ರ ಬಗ್ಗೆ ಯಾಕೆ ಮಹಾಪ್ರಭುಗಳು ಟ್ವೀಟ್ ಮಾಡ್ತಿಲ್ಲ ಅವ್ರಿಗೇನ್ ಮಾಡ್ತಾರೆ ಅದನ್ನ ಬಗ್ಗೆ ಮಾತಾಡೋಣ ಜೀವನದಲ್ಲಿ ಅಲ್ವಾ ನಾವು ಅಂಗನವಾಡಿ ಬಗ್ಗೆ ಮಾತಾಡೋಣ ನಮ್ಮ ಬೇರೆ ಬೇರೆ ವಿಷಯಗಳಿವೆ ಅದ್ರ ಬಗ್ಗೆನು ಮಾತಾಡೋಣ ಯಾಕಂದ್ರೆ ಅದಕ್ಕೆ ಮಾತಾಡೋ ಇಷ್ಟು ಜನ ಇದ್ದಾಗ ನಾವು ಸ್ವಲ್ಪ ಡಿಫರೆಂಟ್ ಆಗಿ ಫೋಕಸ್ ಶಿಫ್ಟ್ ಮಾಡೋಣ